ಅಮೃತ ಪ್ರಕಾಶದ 44ನೇ ಸರಣಿ ಕೃತಿ ವಜ್ರರಾವ್ ಅವರ ಲೇಖನ ಸಂಕಲನ “ಮರೆಯದ ಮಾತುಗಳು” ಬಿಡುಗಡೆ ಸಮಾರಂಭ ಮಂಗಳವಾರದಂದು ಮಂಗಳೂರು ಪತ್ರಿಕಾ ಭವನದಲ್ಲಿ ಜರುಗಿತು. ಕೃತಿ ಬಿಡುಗಡೆಗೊಳಿಸಿದ ಭಾರತೀಯ ಲೆಕ್ಕ ಪರಿಶೋಧಕರ ಸಂಸ್ಥೆ ಮಂಗಳೂರು ಘಟಕದ ಮಾಜಿ ಅಧ್ಯಕ್ಷ ಎಸ್.ಎಸ್. ನಾಯಕ್ ಅವರು ಮಾತನಾಡಿ, ಸಾಹಿತ್ಯ ಕೃತಿಗಳ ಓದಿನಿಂದ ಜ್ಞಾನ ಹಾಗೂ ಮನೋಬಲ ವೃದ್ಧಿಯಾಗುತ್ತದೆ. ಆದರೆ ಇಂದು ಗಂಭೀರ ಓದುಗರ ಸಂಖ್ಯೆ ಕಡಿಮೆಯಾಗುತ್ತಿದೆ. ಮರೆಯದ ಮಾತು ಕೃತಿಯಲ್ಲಿ ವಜ್ರರಾವ್ ಅವರ ಸುದೀರ್ಘ ಜೀವನ ಅವಧಿಯ ಅನುಭವ ಅಧ್ಯಯನವನ್ನ ಕಾಣಬಹುದು ಎಂದು ಹೇಳಿದರು.
ಪುಸ್ತಕ ನಾವು ಎಷ್ಟು ಓದ್ತೇವೆ ಅಷ್ಟು ನಮ್ಮ ಜ್ಞಾನ ಹೆಚ್ಚಾಗ್ತದೆ. ಅದಕ್ಕೆ ನಮ್ಮ ಸುಭಾಷಿತಕಾರ ಹೇಳ್ತಾನೆ, ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ವ್ಯಸನೇತು ಮೂರ್ಖಾಣಾಂ ನಿದ್ರಯ ಕಲಹೇನವ ಅಂತೇಳಿ. ಅಂದರೆ ಧೀಮಂತ ವ್ಯಕ್ತಿ ಕಾವ್ಯ ಶಾಸ್ತ್ರ ಮತ್ತು ಉತ್ತಮ ಒಂದು ಕ್ರೀಡೆ ಅಥವಾ ಎಂಟರ್ಟೈನ್ಮೆಂಟಿಂದ ಅವನು ಕಾಲ ಕಳೀತಾನಂತೆ. ಪುಸ್ತಕ ಓದೋದಿರ್ಬೋದು, ಒಂದು ಸತ್ಸಂಗ ಇರ್ಬೋದು, ಯಾವುದಾದ್ರು. ಆದರೆ ವ್ಯಸನೇತು ಮೂರ್ಖಾಣಾಂ ನಿದ್ರೆಯ ಕಲಹೇನವ ಅಂತೇಳಿ. ಅಂದರೆ ಮೂರ್ಖ ಒಂದೇ ನಿದ್ರೆಯಿಂದ, ಅತಿಯಾದ ನಿದ್ರೆ ಅಥವಾ ಇದು ಇನ್ನೊಬ್ರಿಗೆ ಕಾಲಕ್ಕೆದ್ರಿ ಜಗಳಕ್ಕೆ ಹೋಗುದು, ಕಲಹ, ಇದರಲ್ಲಿ ಕಾಲ ಕಳೀತಾನಂತೆ. ಆದ್ದರಿಂದ ಹೆಚ್ಚಿನವರು ಪುಸ್ತಕ ನಾವು ಓದಿದರೆ ಮಾತ್ರ ನಮಗೆ ನಮ್ಮ ಜ್ಞಾನ ವೃದ್ಧಿ ಆಗ್ತದೆ.
ಇನ್ನು ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಹರಿಕಥಾ ಪರಿಷತ್ ಮಂಗಳೂರು ಅಧ್ಯಕ್ಷ ಮಹಾಬಲ ಶೆಟ್ಟಿ ಅವರು, ಸಾಹಿತ್ಯ ಲೇಖನ ಬರೆಯುವುದು ಅಂದರೆ ಒಂದು ಸೃಷ್ಟಿ, ಪ್ರತಿ ಕೃತಿಯಲ್ಲಿ ಒಂದು ಸಂದೇಶವಿರುತ್ತದೆ. ಸಮಾಜಕ್ಕೆ ಸಂದೇಶ ನೀಡುವಂತಹ ಇಂತಹ ಕೃತಿಗಳು ಮತ್ತಷ್ಟು ಬರಲಿ ಎಂದು ಹೇಳಿದರು.
ಈ ಮರೆಯದ ಕೃತಿ ಅಂದರೆ ಒಂದು ಸೃಷ್ಟಿ. ಸೃಷ್ಟಿ ಅದು ಬ್ರಹ್ಮ ಸೃಷ್ಟಿಯನ್ನು ನಾವು ಕೇಳಿದ್ದೇವೆ, ಇದು ಮಾನವರ ಸೃಷ್ಟಿ. ಆ ಸೃಷ್ಟಿಯಲ್ಲಿ ಸೃಷ್ಟಿ ಮಾಡುವಂತಹ ಉದ್ದೇಶ ಏನು ಅಂತಂದರೆ, ಬರೀ ಆ ಕಾರ್ಪಸ್ ಪ್ರತ್ಯಕ್ಷ ಆಗೋದು ಮಾತ್ರ ಅಲ್ಲ, ಅದರ ಹಿಂದೆ ಒಂದು ದೊಡ್ಡ ಉದ್ದೇಶ ಇದೆ. ಅಂದರೆ ಒಂದು ಸತ್ಯವನ್ನು ಅಥವಾ ಒಂದು ಸಂದೇಶವನ್ನು ಸಮಾಜಕ್ಕೆ ನೀಡುವಂಥದ್ದು. ನಾವು ಹಲವಾರು ಕಥೆಗಳನ್ನು ಕೇಳಿರ್ಬೋದು. ಆ ಒಂದೊಂದು ಕಥೆಯನ್ನು ಕೇಳಿದಾವಾಗಲೂ ನಮಗೆ ಹೊಸ ಒಂದು ಸಂದೇಶವನ್ನು ಕೊಡುತ್ತದೆ. ಕೃತಿಕರ್ತರ ಮುಖ್ಯ ಕರ್ತವ್ಯ ಈ ಸಂದೇಶ ಒಂದು ಸೃಷ್ಟಿ ಮಾಡುವಂಥ ಸಂದೇಶವನ್ನು ಸಾರುವಂಥದ್ದು ಮತ್ತು ಹೊಸ ಒಂದು ಆಯಾಮವನ್ನು ಜಗತ್ತಿಗೆ ಸೃಷ್ಟಿ ಮಾಡುವುದು. ಇವತ್ತು 80ರ ಹರೆಯ ಅಂತ ಹೇಳಿದರು. ಅವರ ಪಕ್ಕದಲ್ಲಿ ಕೂತಂತಹ ನಾನು ಕೂಡ 80ರ ಹರೆಯ ದಾಟಿದವನು. ಹಾಗಾಗಿ ಇದೊಂದು ಬಹಳ ಸಂತೋಷ ವಿಷಯ. ಯಾಕಂದರೆ 80ರ ಹರೆಯದಲ್ಲೂ ಕೂಡ ಸೃಷ್ಟಿ ಮಾಡಲಿಕ್ಕೆ ಆಗ್ತದಾ? ನಮಗೆ ನಾವೇ ಕೇಳಿಕೊಳ್ಬೇಕಾದಂಥ ಪ್ರಶ್ನೆ. ಅಂದರೆ ಸಾಹಿತ್ಯ ಕೃತಿಯನ್ನು ಸೃಷ್ಟಿ ಮಾಡಲಿಕ್ಕೆ 80ರ ಹರೆಯದಲ್ಲಾಗ್ತದೆ ಖಂಡಿತ. ಅದಕ್ಕೆ ಹರೆಯ ಯಾವುದು ಅಡ್ಡ ಬರುವುದಿಲ್ಲ. ಆಚಾರ್ಯ ಭೀಷ್ಮರು ನಮ್ಮ ಮುಂದೆ ಇದ್ದಾರೆ, ಕಣ್ಣ ಮುಂದೆ ಇದ್ದಾರೆ.
ಈ ವಯಸ್ಸಿನಲ್ಲೂ ಕೂಡ ಇಂತಹ ಒಂದು ಜೀವನೋತ್ಸಾಹ, ಇದು ನಾವು ಮೆಚ್ಚಬೇಕಾದ್ದು. ಈ ಜೀವನೋತ್ಸಾಹದಿಂದ ಇಂಥ ಕೃತಿಯನ್ನು ಬಹುಶಃ ಅವರ ಆ ಮೂಸೆಯಲ್ಲಿ ಇನ್ನಷ್ಟು ಇನ್ನಷ್ಟು ಇರ್ಬೋದು, ಅದು ಹೊರಗೆ ಬರಬೇಕು. ಅದನ್ನು ಹೊರಗೆ ತೆಗೆಯುವಂತಹ ಕೆಲಸವನ್ನು ನಾವು ಮಾಡಬೇಕು. ನಾವು ಹೇಗೆ ಮಾಡ್ಬೋದು? ಅವರಲ್ಲಿದ್ದಂತಹ ಕೃತಿಯನ್ನು ಹೊರಗೆ ತೆಗೆಯುವಂತಹ ಕೆಲಸವನ್ನು ನಾವು ಏನು ಮಾಡ್ಬೋದು ಅಂದರೆ, ನಾವು ಅದಕ್ಕೆ ಪ್ರೋತ್ಸಾಹ ಕೊಡಬೇಕು, ಅದಕ್ಕೆ ಬೆನ್ನು ತಟ್ಟಬೇಕು. ಆವಾಗ ಮಾತ್ರ ಆ ಒಳಗಿದ್ದದ್ದು, ಅಂತರ್ಗತವಾಗಿದ್ದದ್ದು ಬಾಹ್ಯ ಪ್ರಪಂಚಕ್ಕೆ ಪ್ರಕಾಶಕ್ಕೆ ಬರ್ತದೆ. ಇವತ್ತು ಪ್ರಕಾಶಗೊಂಡಿದೆ, ಅದು ಪ್ರಕಾಶಕ್ಕೆ ಬರ್ತದೆ. ಪ್ರಕಾಶ ಪತ್ರಿಕೆಯ ಮೂಲಕವಾಗಿ ಅದು ಪ್ರಕಾಶಕ್ಕೆ ಬಂದಿದೆ.
ಅಮೃತ ಪ್ರಕಾಶದ ಡಾಕ್ಟರ್ ಮಾಲತಿ ಶೆಟ್ಟಿ ಮಾಣೂರು ಹಾಗೂ ಕವಯಿತ್ರಿ ಸುರೇಖಾ ಯಾಳ್ವಾರ ಈ ಸಂದರ್ಭ ಉಪಸ್ಥಿತರಿದ್ದರು.